ಅಲಾ ಬೋಳಿ ಮಗನ,
ಸರ್ ಯಾರು ನೀವು?
ಯಾರು ಗೊತ್ತಾಗಲ್ವಾ? ನಮ್ಮ ತಂಗಿ ಹೇಳ ಹೇಳಿಲ್ವ ನಿನಗೆ? ಯಾರು ನಾನು ಅಂತ ನಮ್ಮ ನಮ್ಮ ತಂಗಿ ಹೇಳಿಲ್ಲ ನಿನಗ?
ಸರ್ ಸರ್ ಇದನ್ನಾಗ ಟೌಲ್ ಹಾಕಿಟ್ಟಿದ್ರು ನೀವು?
ಹಾ, ಟ್ರಬಲ್ ಬೇಡ, ಬಾಯ್.
ಟೌಲ್ ಹಾಕಿಟ್ಟಿದ್ರು. ಏ
ಯಾರವರು? ಯಾರವಳ?
ಸರ್ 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 ದೂರದಿಂದ ಮಾತಾಡ್ರಿ, ದೂರದಿಂದ ಮಾತಾಡ್ರಿ ಸರ್.
ಹಾ,
ಹಾಗೆ ಬಡಿಯೋದ್ರಿ ನೀವು
ನಮ್ಮ ತಂಗಿನ ಬೇಕಾಗಿದೆ ನಿನಗ?
ಸರ್. ನೀವು ಬಡಿಯ ಇಲ್ರಿ, ಮಾತಾಡ್ರಿ ಬರ್ರಿ ಸರ್, ಬರ್ರಿ ಕುಂಡ್ರಿ ಮಾತು.
ಹಾ, ನನ್ನ ಮಣಿತಾನೇನು, ನೀನು ಯಾರು? ಏ ಏ ನನ್ನ ಮಣಿತಾನೇನು, ನನ್ನ ತಂಗಿನ ಬೇಕಾಗಿದೆ ನಿನಗ?
ಈ ಮಾತಾಡ್ ಕುಂಡ್ರು ಸರ್, ಕುಂಡ್ರು ಬರ್ರಿ. ನೋಡ್ರಿ sir, please language sir, please shirt ಬಿಡ್ರಿ
ಓಯ್, ಏನಾಯ್ತು? ನನ್ನ ತಂಗಿ ಯಾರವರು? ಯಾರವಳು? ನೀ ಯಾರು? ಹಾ, ಅವಳು ಬೇಕಾಗಿದೆ, ನನ್ನ ತಂಗಿ ಬೇಕಾಗಿದೆ ನಿನಗ?
ಸರ್. ಮಾತಾಡ್ರಿ ಬರ್ರಿ ಇಲ್ಲಿ ಕುತ್ಕೊಂಡ.
ಹಾ, ಹೇಳ,
ಸುಮ್ಮನೆ ನೀ ಸುಮ್ಮನೆ ಸಿನ್ನ
ಯಾರವರು? ಹಾ, ಇಷ್ಟು ದಿನ ನಾಟಕ ಮಾಡದ್ ಇವಳು ಇವಳ ಜೊತೆನಾ?
ಸರ್.
ಹಾ,
ಸರ್ ಯಾಕೆ ಬಂದ್ಬಿಡ್ರಿ ಸರ್?
ಹೇಳ, ನಡೆ ಮನೆ ನಡೆ ನಡೆ.
ಮಾತ್ ಸರ್ ಮಾತಾಡ್ ಸರ್, ಮಾತಾಡ್ ಬರಲ್ಲ
ಏಯ್, ಇನ್ನೊಂದು ಸಲ ನನ್ನ ತಂಗಿ ಜೊತೆ ಕಾಣಿಸ್ಕೊಂಡ್ರಂದ್ರೆ ಬಿಡಲ್ಲ ನಿನ್ನ. ಅಣ್ಣ ಕಟ್ ಮಾಡ್ತಾನ. ಹೆಸರೇನಲ್ಲ?
ಸರ್. ಸುನೀಲ್
ಸುನಿಲ. ಯಾವ ಏರಿಯಾ? ಹಾ, ಕಾಲೇಜ್?
ಕಾಲೇಜ್ ಕಲ
ಯಾವ ಕಾಲೇಜ? ಹಾ, ಏ ನೆಟ್ಟಗೆ ಮಾತಾಡಲಿ. ನಮ್ಮ ತಂಗಿ ಮೇಲೆ ಹೇಗೆ ಮಾತಾಡ್ತಿ? ಇಲ್ಲಿ ಮಾತಾಡಕ್ಕಾಗಲ್ವಾ? ಏನ್ ಮಾಡ್ತೀಯ? ಕೆಲಸ ಏನ್ ಮಾಡ್ತೀಯ?
ಕಾಲೇಜ್
ನಿನ್ನ ತಂದೆ ತಾಯಿ ಏನ್ ಕೆಲಸ ಮಾಡ್ತಾರೆ? ಆ,
ಕಾಲೇಜ್.
ನನ್ನ ಮನಿತಾನ ಎಷ್ಟು ಆಯ್ತು ನನ್ನ ಆಸ್ತಿ ಅಂತ ಗೊತ್ತಾ ನಿನಗೆ? ಆ, ಏ ಬಾಗ ಇಲ್ಲಿ ನಿಂತ್ಕೊಲ್ಲ, ನಾಟಕ ನಿಂದ್ರಲ್ಲ ಯಾಕ? ಇನ್ನೊಂದು ಸಲ ನನ್ನ ತಂಗಿ ಜೊತೆ ಕಾಣಿಸ್ಕೊಂಡಂದ್ರೆ ನೀನು ಬಡಂಗಿಲ್ಲ, ಕಟ್ಟ ಮಾಡ್ತಾನ ಮಗನ. ಹೋಗ, ನಡಿಲೇ ನಡಿಯೋ.